good morning everyone good morning. you are here don't uh, worry about the paper so do you all know Achha, are you comfortable with english hindi or kannada because my kannada is like your english okay i'll start again good morning friends I am telling you, friends, because we all listen to friends at this age. We don't listen to our teachers. We don't listen to our parents. Right? Right or wrong? So consider me as your friend. So can we start? Okay. What is today? Why are we here? What? Why are we here? ಅವ ಇಲ್ಲಿ ಇರಬೇಕಾಗಿತ್ತು ನೀವು ಇಲ್ಲಿ ಇರಬೇಕಾಗಿತ್ತು ಹೌದಲ್ವಾ ಸೋ ನೀವು ಮಾತಾಡ್ಬೇಡಿ बॉयಸ್ ಆರ್ ಯು ಹಿಯರ್ बॉयಸ್ ಆರ್ ಯು ಹಿಯರ್ ಸೋ देयर आर नो बॉयಸ್ ಇನ್ ದಿ ಗ್ರೂಪ್ गर्ल्स ಆಟಲಿ ಯಸ್ बॉयಸ್ ನಾನು ಕೈ ಮೇಲೆ ಹೇಳ್ತಾ ಇದ್ರೆ बॉयಸ್ ಇದಿರಲಿಲ್ಲ ಅಂತ ಹೇಳ್ತಾ ಇದೀನಿ बॉयಸ್ ಆರ್ ಯು ಹಿಯರ್ ಓ ಅಬಿ उठे वो लोग ಸೋ ಗ್ಯಾಟ್ ड्रग् अब्यूज कांपेश ಮೂವಿಸ್ ಬಗ್ಗೆನೂ ಹೇಳಿದ್ರು ಮೂವೀಸ್ ಎಕ್ಸಾಂಪಲ್ ಆಮೇಲೆ ಸರ್ ಹತ್ರ ತಗೊಳ್ಳಿ ನೋಡ್ಬೋದು ಬಿಕಾಸ್ ವಾಟ್ ವಿ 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 ಮೋರ್ ವಾಟ್ ವಿರ್ ವಿ ವಿರ್ ಲಿಟ್ ಲೆಸ್ ಹೌದಾ ಈಗ ನಾನು ಡ್ರಗ್ಸ್ ವಾಟ್ ಡ್ರಗ್ ಇಟ್ ಇಸ್ ಅ ಮೆಡಿಸನ್ ರೈಟ್ ಡ್ರಗ್ ಅಂದ್ರೆ ಏನು ಮೆಡಿಸನ್ ಮೆಡಿಸನ್ ಇದ್ದು ಯಾಕೆ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ ಎನಿಥಿಂಗ್ ವಿಚ್ ಈಸ್ ಇನ್ ಎಕ್ಸೆಸ್

पानी पुरीز वेरी एबल टू एट ओके आफ्टर लाइट सोचा ले आप एनीथिंग इन एक्सेस इज बर्ड करेक्ट बलेट इट इज गुड बलेट इट इज बर्ड इफ यू लाइक चॉकलेट इफ यू एट मोर इट इज अ प्रॉब्लम फ्री तीनों आती आदर है कष्टा देवेशन वाती आदर है कष्टा ड्रग्स वाती आदर है बड़ा कष्टा सो वॉट इज दीजन फॉर पीपल गेटिंग अडिक्टेड टू इट स्पेशली बिकॉजेड गाउल नॉट इन एक्साम इन एनी थिंग एल वन मोर इंपार्टेंट थिंग दिसर एज दे आर सो मेनी चेंजेस इन योर बॉडी इन योर ब्रेन इन योर हार्मोनल ಓಕೆ ದಿಸ್ ಇಸ್ ದಿ ಪೀಕ್ ಆಫ್ ಯೋರ್ ಹಾರ್ಮೋನ್ಸ್ ಯು ನೀಡ್ ಟು ಗೆಟ್ ಅ ಕಂಟ್ರೋಲ್ ಓವರ್ ಯುವರ್ ಹಾರ್ಮೋನ್ಸ್ ಅಟ್ ದಿಸ್ ಏಜ್ ವೆರಿ ಇಂಪಾರ್ಟೆಂಟ್ ಯಾವ್ದಾದ್ರು ನೋಡಿದರೆ ಇಷ್ಟ ಆಗೋದು ಯಾವ್ದಾದ್ರು ನೋಡಿದರೆ ಇಷ್ಟ ಆಗ ಆಗ್ಲಾಗದು ಸಿಟ್ಟು ಬರೋದು ಅದೆಲ್ಲ ದಿಸ್ ಇಸ್ ಅ ಡೆವಲಪಿಂಗ್ ಪಾರ್ಟ್ ಆಫ್ ಯುವರ್ ಬಾಡಿ ಇಟ್ ಈಸ್ ವೆರಿ ಮಚ್ ನಾರ್ಮಲ್ ಗೆಟಿಂಗ್ ಅಟ್ರಾಕ್ಟೆಡ್ ಟು ದಿರ್ಪೋಸಿಟ್ ಸೆಕ್ಸ್ ಇಸ್ ಆಲ್ಸೋ ಒನ್ ಆಫ್ ದಿ ನಾರ್ಮಲ್ ಥಿಂಗ್ ಬಟ್ ವೇರ್ ಯು ಹ್ಯಾವ್ ಟು ಪುಟ್ ದಿಸ್ ಇಂಟ್ರೆಸ್ಟ್ ಇಸ್ ವೆರಿ ಇಂಪಾರ್ಟೆಂಟ್ ಲವ್ ಯುವರ್ ಬುಕ್ಸ್ ಲವ್ ಯುವರ್ ಸಬ್ಸ್ ಓಕೆಂಪಲ್ ಮೋಸ್ಟ್ ಆಫ್ ದ ಫೇಲ್ ಇನ್ ದಿ ಸ್ಕೂಲ್ ರೈಟ್ ಈಗ ಫೇಲ್ ಆಗ್ತೀವಿ ಸಿಟ್ಟು ಬರುತ್ತೆ ಗರ್ಲ್ಸ್ ವಿಲ್ ಗೋ ಕ್ಲೋಸ್ ದ ಡೋರ್ ಅಂಡ್ ರೈಟ್ ಬಾಯ್ಸ್ ವಿಲ್ ಡೂ ಏ ಅಣ್ಣಪಡೋರ ಬಾ ಒಂದೆಡೆ ಹೊಡೆಯೋಣ ಹೇಳ್ತೀವನಿಲ್ಲ ಅವ್ರು ಏನು ಹೇಳಲ್ಲ ಈಗ ಮೋಸ್ಟ್ಲಿ ವೈಆರಿ उलोणा बर शेर लट गर्ट निम्पण्टी हार्मो इन डोपी हारमोन इट विप युन आफ्टिल बट इट इज वेरी टेप्ररी सो वॉट इवेल सिगरेट गांजा थिंग्स टू इट I am feeling nice, I want to eat it again. I am feeling nice, I want to smoke again. I am feeling nice, I want to eat that goodka again. You get addicted to it so much. Our brain cells soon will, will get addicted to it. But slowly you are shrinking your brain. You are affecting your brain. I need not tell what are the complications of everything. gutka has become so famous, so famous. Vimal gudka. Vimal is like if he stands for the election, he will win the election. विमल अस्ट फेमस ಆಗ್ಬಿಟ್ಟನು ಗುಟ್ಕಾ ಬ್ಯಾಗ್ ಗುಟ್ಕಾ পেಪರ್ಸ್ ರೋಡ್ ನಲ್ಲಿ ಎಲ್ಲಾ ವಿಮಲ್ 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 ಯು ನೋ ವಾಟ್ ಇಸ್ ವಿಮಲ್ ಬಾಯ್ಸ್ ಯು ನೋ ವಾಟ್ ಇಸ್ ವಿಮಲ್ ಯಾರು ಏನರ ವಿಮಲ್ ಗುಟ್ಕಾ ಓ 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 my voice is allowed but you can hear me can't hear <laughs> okay the main reason i feel is failure ಯು ಯು ಥಿಂಕ್ ದಟ್ ಐ ಹ್ಯಾವ್ ಫೇಲ್ಡ್ ಇನ್ ಥಿಂಗ್ಸ್ ಯು ಥಿಂಕ್ ಐ ಹ್ಯಾವ್ ಫೇಲ್ಡ್ ಇನ್ ಮೈ ಎಕ್ಸಾಮ್ ಐ ಕೆನ್ ನಾಟ್ ಕೋಪ್ ಅಪ್ ವಿತ್ ಮೈ ಡಿಪ್ರೆಷನ್ ನನ್ನ ಕಂಟ್ರೋಲ್ ಆಗ್ತಾ ಇಲ್ಲ ನನ್ನ ಫೇಲಿಯರ್ ಏನು ಮಾಡಬೇಕು ಫ್ರೆಂಡ್ಸನ್ ಯೂಸ್ ಮಾಡ್ತಾರ ಬಿನ್ ಅ ರಾಂಗ್ ವೇ ಯು ಆರ್ ರಾಂಗ್ ಫ್ರೆಂಡ್ಸ್ ಯು ಶುಡ್ ನೋ ಹೂ ಆರ್ ಯುವರ್ ರಾಂಗ್ ಫ್ರೆಂಡ್ಸ್ ಆ್ಯಂಡ್ ಯುವರ್ ರೈಟ್ ಫ್ರೆಂಡ್ಸ್ ಸಿ ಗುಡ್ಕಾ ಇಸ್ ಬಿಕಮ್ ಸೋ ವೆರಿ ನಾರ್ಮಲ್ ಆ್ಯಂಡ್ ನ್ಯಾಚುರಲ್ ನೌ ದಟ್ ಎವ್ರಿಬಡಿ ಈಸ್ ಈಟಿಂಗ್ ಲೈಕ್ ಚಾಕ್ಲೇಟ್ಸ್ ಬಟ್ ಇಟ್ ಈಸ್ ವೆರಿ ಬ್ಯಾಡ್ ಟು ಯೋರ್ ಹೆಲ್ತ್ and where it starts from your failure you should understand failure is not the end of your life failing in one subject or failing in your 10th failing in your exam is not the end of your life i'll give you one example can you hear me you know when a giraffe you know a giraffe giraffe uh, hai, uh, she'll deliver a baby you know what will what it does to the baby Gira giraffe uh, ಆಫ್ಟರ್ ಗಿವಿಂಗ್ ಬರ್ತ್ ಯು ನೋ ವಾಟ್ ಇಟ್ ಡಸ್ ಟು ದಿ ಬೇಬಿ ಇಟ್ ಗಿವ್ ಅ ಕಿಕ್ ವಾಟ್ ಯು ಕಾಲ್ ಅ ಕಿಕ್ ಇನ್ ಕನ್ನಡ ಓದಿಯೋದು ಫಸ್ಟ್ ಏನ್ ಮಾಡುತ್ತೆ ಆ ಜಿರಾಫ್ ಒದಿಯುತ್ತಂತೆ ದಟ್ ಬೇಬಿ ಇಸ್ ಲೈಕ್ ವೈ ಇಸ್ ಮೈ ಮದರ್ ಕಿಕ್ಕಿಂಗ್ ಮೀ ನನ್ನ ಗೊತ್ತಾಗ್ದಲ್ಲಿದೆ ನಾನು ಹುಟ್ಟಿದ ತಕ್ಷಣ ಪೆಕ್ಕಂದು ಹೊಡಿತಾ ಇದರಲ್ಲ ಅಂತ ಟಿಲ್ ಇಟ್ ಅಂಡರ್ಸ್ಟ್ಯಾಂಡ್ಸ್ ವಾಟ್ ಇಸ್ ಹ್ಯಾಪನಿಂಗ್ ದಿ ಮದರ್ ವಿಲ್ ಗಿವ್ ಒನ್ ಮೋರ್ ಕಿಕ್ ಇಟ್ ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ ದಿ ಬೇಬಿ ವಿಲ್ ಸ್ಟಾರ್ಟ್ getting up it will try to sit as it is trying to sit it will give one more kick then you will understand this mother is not going to leave me it will be kicking so it is better i start running the mother will kick its baby as soon as it is born to run you know why because the baby the mother won't be with the baby in the jungle for all the time the baby has to survive on its own correct ಹೌ ಮೆನಿ ಟೈಮ್ಸ್ ಡಿಟ್ ಕಿಕ್ ದಿ ಬೇಬಿ ಓನ್ ಮದರ್ ಫೋರ್ ಫೈವ್ ಟೈಮ್ಸ್ ಟಿಲ್ ಇಟ್ ಸ್ಟಾರ್ಟ್ ರನ್ನಿಂಗ್ ಲೈಫ್ ಇಸ್ ದಟ್ ಮದರ್ ಇಟ್ ವಿಲ್ ಕಿಕ್ ಯು ಹಂಡ್ರೆಡ್ ಟೈಮ್ಸ್ ಯು ವಿಲ್ ಫೇಲ್ ಯು ವಿಲ್ ಫೇಲ್ ಬಟ್ ವಾಟ್ ಯು ಹ್ಯಾವ್ ಟು ಡೂ ಗೆಟ್ ಅಪ್ ಆ್ಯಂಡ್ ರನ್ ಗೊತ್ತಾಗ್ತಾ ಇದೆಯಾ ಫೇಲಿಯರ್ಸ್ ಆರ್ ನಾಟ್ ದಿ ಎಂಡ್ ಆಫ್ ಯುವರ್ ಲೈಫ್ ಎಲ್ಲ ಪ್ರಾಬ್ಲಮ್ಸ್ಟಾರ್ಟ್ ಹೋಗೋದು ಫೇಲಿಯರ್ ಇಂದ ಡಿಪ್ರೆಷನ್ ಇಂದ ವೈ ಗೆಟ್ ಡಿಪ್ರೆಸ್ಡ್ ಐ ಎಮ್ ನಾಟ್ ಗೆಟಿಂಗ್ ದಿಸ್ ವೈ ಡೂ ಗೆಟ್ ಡಿಪ್ರೆಸ್ ಐ ಡಿ ನಾಟ್ ಪಾಸ್ ವೈ ಡಿ ಗೆಟ್ ಡಿಫ್ರೆಸ್ ನಮ್ಮಪ್ಪ ಆ ಡ್ರೆಸ್ ಕೊಡಿಸಿಲ್ಲ ನನ್ಗೆ ಅದೇ ಕಲರ್ ಬೇಕಾಗಿತ್ತು ನನ್ಗೆ ಅದೇ ಬೈಕ್ ಬೇಕಾಗಿತ್ತು ನನ್ಗೆ ಅದೇ ಸೈಕಲ್ ಬೇಕಾಗಿತ್ತು ಆ ಹುಡುಗಿ ಬೇಡ ಅಂತ ಹೇಳ್ಬಿಟ್ಲು ನನ್ನ ಲೆಟರ್ ತಗೊಂಡಿಲ್ಲ ಆಕ್ಸೆಪ್ಟ್ ಮಾಡಿಲ್ಲ ಓ ಅದೊಂದು ಒಂದು ಮೂರ್ ಮೂರ್ ತಿಂಗಳ ಅದರಲ್ಲೇ ಓ ತಕೋ ಕೊಯ್ ಅವ್ರ ಸೈ ಅವ್ರೈತ ಕೊಯ್ ಅವ್ರ ಸೈ ಮುಗಿತಾ ಅಷ್ಟೇ ದಟ್ ಇಸ್ ದಿ ಮೇಜರ್ ಇಶ್ಯೂ Failure, you think you are failed. The depression, remove it. It is not the end of your life. Give love letters to physics, chemistry, man's, biology. Make them as your girlfriends, make them as your boyfriends till you get into something in your life. When you are something in your life, when you aim to the uh, achievements, when you are there, no, everything will come to you. You need not run behind anybody and what is happening when you get depressed you are into so much addiction you eat gutka you go to alcohol you go to smoking everything you forget what you are doing to yourself and your family you are depressed on your own and you are destroying your own family your parents don't your parents love you are they not sending you to this such beautiful school spending money are they not working hard don't you people love your parents ಅವ್ರ ಬಗ್ಗೆ ಏನು ತಿಂಕ್ ಮಾಡಲ್ಲ ಯಾವುದೋ ಹುಡುಗಿ ಒಂದು ವರ್ಷದಿಂದ ಸ್ಕೂಲಲ್ಲಿದ್ದರು ಹತ್ತು ವರ್ಷ ಆಯಿತು ಏ ಬೇಡ ಅಂತ ಹೇಳಿಬಿಟ್ಲು ಮುಗೀತು ಲೈಫ್ ಮುಗೀತು ನಿಮ್ಗೆ ಗೊತ್ತಲ್ರಿ ಮೇಡಮ್ ನಮ್ಮ ಹಾರ್ಟ್ ಆಯಿತು ಪೇಷಂಟ್ಸ್ ಮಾಡ್ತಾರೆ ಏನಂದರೆ ಚೆಸ್ಟ್ ಪೇನ್ ಅಲ್ಲಲ್ಲ ಹಾರ್ಟ್ ಪೇನ್ ಅಂದರೆ ಗೊತ್ತಾಗ್ಬಿಡ್ಬೇಕು ಓ ಸೀರಿಯಸ್ ಇಶ್ಯೂ ಬೈದ್ರೆ ನಿಮ್ಗೆ ಗೊತ್ತಾಗಲ್ರಿ ರೀ ಹೌದಪ್ಪ ನಮ್ಗೆ ಗೊತ್ತಾಗಲ್ಲ ನಿಮಗೆ ಗೊತ್ತು ಇಲ್ಲಿ ಕಟ್ ಮಾಡ್ಕೊಂಡು ಬರ್ತಾರ ಅದನ್ನ ಇನ್ಶೆ ಇಲ್ಲ ಎಂ ಅಂತ ಈಗ ನಾನು ಗೆಸ್ ಮಾಡ್ತಾ ಇರ್ಬೇಕು ಅದೇನ್ ಮಂಜುಳಾನ ಇಲ್ಲ ಮೇಘನಾನಾ ಇಲ್ಲ ಮಾನುಷಾನ ಅದೇನ್ ಗೊತ್ತಾಗಲ್ಲ ಏ ಹೇಳು ಏನ್ ಹೆಸರು ಏ ಬಿಡ್ರಿ ಅವಳ ಹೆಸರು ತಗೋಬೇಡ್ರಿ ಆಯ್ತಪ್ಪ ತಗೊಳಲ್ಲ ಈಗ ಎಂ ಮಾಡ್ಕೊಂಡಿ ಅಲ್ಲ ನಾಳೆ ಏನ್ ಬಂದ್ರೆ ಏನು ಮಾಡ್ತಿ ಅದನ್ನ ತೆಗಿತೀನಿ ಅಂತ ಈಗ ಸಿ ಯು ಗೋ ಟು ದಟ್ ಎಕ್ಸ್ಟೆಂಟ್ ವೈ ಆರ್ ಯು ಹಾರ್ಮಿಂಗ್ ಯುವರ್ ಸೆಲ್ಫ್ ಸಂಬಡಿ ಎಲ್ಸ್ ಇಸ್ ದಟ್ ದಿ ಎಂಡ್ ಆಫ್ ಯರ್ ಲೈಫ್ ನೋ ಎಸ್ಟರ್ಡೇ ಯು ಸ್ಟಡಿ ಇಟ್ ಸಮಥಿಂಗ್ ಎಲ್ಸ್ ಟುಡೇ ಯು ಸ್ಟಡಿಂಗ್ ಸಮಥಿಂಗ್ ಎಲ್ಸ್ ಡೈಲು ಡೇ ಯು ಈಟ್ ದಿ ಸೇಮ್ ಫುಡ್ ದಿವಸ ಒಂದೊಂದು ಬೇಕಲ್ಲ ಇವತ್ತು ಚಿಕನ್ ಮಾಡಿದ ನಾಳೆ ಮಟನ್ ಬೇಕು ಮತ್ತೆ ಫಿಶ್ ಬೇಕು ದಿವಸ ಒಂದೇ ತಿಂದರೆ ಆಗುತ್ತಾ ಆಗಲ್ಲ ಒಂದೇ ಮೂಡಲ್ಲಿ ಇರ್ತೀರಾ ನೀವು ಬೇರೆ ಬೇರೆ ಮೂಡ್ ಆಗುತ್ತಲ್ಲ ರಿಮೂವ್ ಇಡ್ ದಿಸ್ ಇಸ್ ನಾಟ್ ದಿ ಎಂಡ್ ಆಫ್ ಮೈ ಫೋಕಸ್ ಆನ್ ವಾಟ್ ಈಸ್ ಇಂಪಾರ್ಟೆಂಟ್ ಎವ್ರಿಥಿಂಗ್ ಸ್ಟಾರ್ಟ್ಸ್ ಫ್ರಮ್ ಡಿಪ್ರೆಷನ್ ಆ್ಯಂಡ್ ವೈ ದಟ್ ಡಿಪ್ರೆಷನ್ ಥಿಂಕಿಂಗ್ ದಟ್ ಐ ಫೇಲ್ಡ್ ಐ ಎಮ್ ಫೇಲ್ಡ್ ಇನ್ ಮೈ ಸಬ್ಜೆಕ್ಟ್ ಐ ಫೇಲ್ ಇನ್ ಮೈ ಲವ್ ಲವ್ ಸ್ಟೋರಿಡ್ ಲವ್ ಸ್ಟೋರೀಸ್ ಎಮ್ ಲೈಫ್ ಸ್ಟೋರೀಸ್ ಎನ್ ಲವ್ ಸ್ಟೋರೀಸ್ ಎ ಟು ಸೈಡ್ ಲವ್ ಸ್ಟೋರೀಸ್ ಯು ಹ್ಯಾವ್ ಸೋ ಮಚ್ ಟೈಮ್ ಟು ಡೂ ಯರ್ ಲವ್ ಸ್ಟೋರೀಸ್ ಕಮ್ ಇನ್ ಇನ್ಸ್ಟಾಗ್ರಾಮ್ ಆ್ಯಂಡ್ ದಿಸ್ ಫೋನ್ ಬುಕ್ ಇನ್ಸ್ಟಾಗ್ರಾಮ್ ಅದ್ರಲ್ಲಂದ್ರೆ ಎಲ್ಲ ಹೌ ಯು ಟೇಕ್ ಹೌ ಏನೇನು ಮಾಡ್ಬೇಕು ಏನೇನು ಮಾಡಲಾರ್ದು ಎಲ್ಲ ಇದೆ ಟೂ ಎವ್ರಿಥಿಂಗ್ ಹ್ಯಾಸ್ ಟು ಟೂ ಥಿಂಗ್ಸ್ ಒನ್ ಗುಡ್ ಆ್ಯಂಡ್ ಒನ್ ಬೆಟರ್ ವಿ ರನ್ ಟುವರ್ಡ್ಸ್ ದಿ ಬ್ಯಾಡ್ ಥಿಂಗ್ಸ್ ವಿ ಲೈಕ್ ಪಿಜಾ ವಿ ಲೈಕ್ ಬರ್ಗರ್ ವಿ ಡೋಂಟ್ ಲೈಕ್ ವೆಜಿಟೇಬಲ್ಸ್ ಹಂಗೆ ಫೋಕಸ್ ಆನ್ ದಿ ರೈಟ್ ಥಿಂಗ್ಸ್ ಫ್ಯಾಮಿಲಿ ಬಗ್ಗೆ ಐ ರಿಯಲಿ ವಾಂಟ್ ಟು ಟೆಲ್ ಯು ಒನ್ ಥಿಂಗ್ you know, when a small child is there, when it is born and when it starts talking, it will say, it's mother, i love you. the mother will tell, i love you too. okay? then the boy goes to the college. he tells the mother, i love you. then the mother will take Kitne paise chahiye. <laughs> the mother knows that the boy is telling, i love you, when he is going to the college because he wants money. correct. then he'll go to work. he'll start sorry. then he'll tell, mother, i love you. the mother will tell, yara hello. ಆಫ್ಟರ್ಟಲ್ ಬೋಲತ್ತ ನಾವು ಹೇಳಿದಲ್ಲ ಅವ್ಕೋಬೇಕಂತ ಮಾಡ್ಬೇಡ ಅಂತ ಆಯ್ತು ಮದರ್ ಇಸ್ ಒನ್ ದಿ ಬ್ಯಾಡ್ and she's about to die or she's sick then the son will come come again and tell i love you mama you know what she'll tell i am not signing on any papers <laughs> i am not signing on any of your will papers property papers so you know the mother knows you so well indirectly i'm telling you parents know you everything if you have any problem please approach them they are not telling you scolding you every time you will tell ಯು ವಿಲ್ ಥಿಂಕ್ ಯಾವಾಗಾದ್ರೂ ಇದೇ ಇವ್ರದ್ದು ಓದ್ರಿ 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 ಸಾಕು ಮಾಡಿಟ್ಟಾರ ಹಂಗೆ ಬರುತ್ತಲ್ಲ ತಲೆಯಲ್ಲಿ ಅಮ್ಮ ಅಪ್ಪ ಏನಂತ ಹೇಳಿದ್ರೆ ಕೆಟ್ಟದು ಫ್ರೆಂಡ್ಸ್ ಏನಂತ ಹೇಳಿದ್ರೆ ಬಹಳ ಒಳ್ಳೇದು ಪೇರೆಂಟ್ಸ್ ಆರ್ ನಾಟ್ ಯುವರ್ ಎನಿಮೀಸ್ ದೇ ವಾಂಟ್ ಯು ನಾಟ್ ಟು ಸಫರ್ ಥಿಂಗ್ಸ್ ವಾಟ್ ದೇ ಹ್ಯಾವ್ ಸಫರ್ಡ್ ಓಕೆ ಥಿಂಕ್ ಪಾಸಿಟಿವ್ಲಿ ಡೋಂಟ್ ಗೋ ಇನ್ ದಿ ರಾಂಗ್ ವೇಸ್ ಅಂಡ್ ಬಾಯ್ಸ್ ಎಸ್ತಿ ಕೇಳಿದ್ರ ಮನೆಯಲ್ಲಿ ನೋಡು ಆ ಪಕ್ಕದ ಮನೆ ಶ್ವೇತ ಎಷ್ಟು ತಗೊಂಡ ಎಷ್ಟು ತಗೊಂಡ ಆ ಪಕ್ಕದ ಮನೆ ಶ್ವೇತ ನೈಂಟಿ ತಗೊಂಡ ನೀವೆಲ್ಲ ಫಾರ್ಟಿ ತಗೊಂಡೀನಂದ್ರೆ ಹೇಳ್ತಾರ ಒನ್ ಆಫ್ ಒನ್ ಆಫ್ ದಿ ಫೆಲೋ ಒನ್ ಆಫ್ ದಿ ಪೇರೆಂಟ್ ಆಸ್ಟ್ ಎಲ್ಲ ತೋಲ್ ದಾಟೋಲ್ ಇದೀವಿ ವಾಟ್ ದಿ ಬಾಯ್ ಆಡ್ ಆ ಶ್ವೇತ ನೋಡಿ ನೋಡಿನ ನಾನ್ ಫೇಲ್ ಆಗಿದ್ದಂತ ಹೇಳ್ತ ಅಪ್ಪ ನೀವೇ ಹೇಳಿದ್ರಲ್ಲ ಶ್ವೇತ ನೋಡು ಶ್ವೇತ ನೋಡು ಅಂತ ಶ್ವೇತ ನೋಡಿ ನೋಡಿನ ನಾನ್ ಫೇಲ್ ಆಗಿದ್ದೀನಿ ಹೌದಲ್ಲ <laughs> so everything has two things, one positive, one negative. Don't go into depression. The root cause of all the addictions in the world is depression. I am not talking about only drug addiction. Phone addiction is one of the biggest addiction. Reels. Are do badam. Wow, reels, reels, reels. దట్ ఈస్ ఆల్సో అడిక్షన్ స్పెండ్ యువర్ టైమ్ లర్నింగ్ ను యూట్యూబ్ హ్యాస్ సో మచ్ టు టు టీచ్ యూ ఓకే అయ్యబ్ ఐ ఐ థింక్ వాట్ ఐ టోల్డ్ యూ గోట్ ఇట్ గొప్ప ఐ థింక్ ఇన్ వాట్ వే ఆర్ వాట్ కనెక్షన్ ఐ గేవ్ యూ యూ టుక్ ఇట్ ఓకే డూ వెస్ డూ వెల్ ఫార్ ఎక్సామ్స్ బాయ్స్ ఏను కల్స్ కొతాల్లో గొప్పత్యా ಡೂ ವೆಲ್ ಫಾಲೋ ಯೋರ್ ಫ್ಯಾಮಿಲಿ ವ್ಯಾಲ್ಯೂಸ್ ಫಾಲೋ ಯೋರ್ ಟೀಚರ್ಸ್ ಯು ಆರ್ ಸಚ್ ಎ ಬ್ಯೂಟಿಫುಲ್ ಸ್ಕೂಲ್ ಯೋರ್ ಟೀಚರ್ಸ್ ಆರ್ ಫಾರ್ ಯು ಟೇಕ್ ದರ್ ಹೆಲ್ಪ್ ಇಫ್ ಎನಿಬಡಿ ಹ್ಯಾಸ್ ಎನಿ ಪ್ರಾಬ್ಲಮ್ ಕಾನ್ಸಂಟ್ರೇಷನ್ ಡಿಪ್ರೆಷನ್ ಇಂದ ಹೊರಗೆ ಬರಕ್ ಆಗ್ತಾ ಇಲ್ಲ ಅಂದರೆ ಡಾಕ್ಟರ್ಸ್ ಕನ್ಸಲ್ಟ್ ಮಾಡ್ರಿ ಬಂದು ಮಾತಾಡ್ರಿ ನಮ್ಗೆ ನಾವು ಹೆಲ್ಪ್ ಮಾಡ್ತೀವಿ ಓಕೆ ಆಲ್ ದಿ ಬೆಸ್ಟ್ ಫಾರ್ ಯೋರ್ ಎಕ್ಸಾಮ್ಸ್ ಆಲ್ ದಿ ಬೆಸ್ಟ್ ಫಾರ್ ಯೋರ್ ಫ್ಯೂಚರ್ ಥ್ಯಾಂಕ್ ಯು िं तननगीं तन्न तननगीं ಕನ್ನಡ ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ ಹಟ್ಟಿ ಚಿನ್ನದ ಗಣಿ ಧನ್ಯವಾದಗಳು